A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಫಸ್ಟ್ ಇಯರ್ ನಿಮ್ಗೆ ಹದಿನೆಂಟು ವರ್ಷ ಆದಿಂದ ಲೈಸೆನ್ಸ್ ತೆಗಿಸ್ಕೋಬೇಕು ನೀವು. ಎನಿ ಕಂಡೀಷನ್ ನಿಮಗೆ ಸೇಫ್ಟಿ. ಮತ್ತು ಲೈಸೆನ್ಸ್ ಹಾಕೋ ಲೈಸೆನ್ಸ್ ತಗೋಬೇಕು, ತೆಗಿಸ್ಕೋಬೇಕು ನೀವು. ಮತ್ತು ನೀವು ಇಲ್ಲಿ ಜಿಬ್ರಾ ಕ್ರಾಸ ಸಿಗ್ನಲ್ ಬಿದ್ದಾಗ ಹಂಗೆ ಸಿಗ್ನಲ್ ನೋಡ್ಲಾರ್ದೆ ತಿರ್ಗಾಡ್ತಿರ್ತೀರಿ ಗಾಂಧಿ ಚೌಕ್ನ. ನೋಡ್ತೀನಿ ಎಷ್ಟೋ ಜನ ಸ್ಟೂಡೆಂಟ್ ಇಲ್ಲೆಲ್ಲ ಗೌರ್ಮೆಂಟ್ ಕಾಲೇಜವ್ರು ಅಲ್ಲಿ ಇಲ್ಲಿ ಅವ್ರು ಹೋಗೋರು ಸಿಗ್ನಲ್ ಬಿದ್ದಿದ್ದು ನೋಡ್ಕೊಂಡು ಬಿಟ್ಟು ಜಿಬ್ರಾ ಕ್ರಾಸ್ ಮ್ಯಾಗ ಹಾಕೊಂಡು ಹೋಗ್ಬೇಕು.
ನಿಮಗೆ ಟ್ರಾಫಿಕ್ ಬಗ್ಗೆ ಏನ್ ಮಾಹಿತಿ ಐತಿ ಅನ್ನೋದ್ರ ಬಗ್ಗೆ ಏನಾದ್ರು ಐತಿ?
ಏನಿಲ್ಲ
ಈ ಸಂಚಾರಿ ಪೊಲೀಸರು ಅಂತ ನಿಂತಿರ್ತಾರಲ್ಲ, ಈಗ ನಿಮ್ಗೆ ಸಂಚಾರಿ ಪೊಲೀಸ್ ಅಂತೇಳಿ ನಿಂತಿರ್ತಾರಲ್ಲ ನಮ್ಮವರು ಬಿಳಿ ಡ್ರೆಸ್ ಹಾಕೊಂಡ, ನಿಮಗೆ ಟ್ರಾಫಿಕ್ ಪೊಲೀಸ್ ಅನ್ನೋದ್ ಬಗ್ಗೆ ಏನಾದ್ರು ಮಾಹಿತಿ ಐತಿ ಸ್ವಲ್ಪ ಆದ್ರೂ?
ತಿಳ್ಕೊಬೇಕು ನೀವು ಇನ್ನ. ಏನು ಮಾಹಿತಿ ಇಲ್ಲ.
ಸಂಚಾರಿ ಪೊಲೀಸರು ಅಂದ್ರೇನ ಸಂಚಾರಿ ಪೊಲೀಸರು ಅಂದ್ರೆ ವೆಹಿಕಲ್ಗಳು ರಸ್ತೆ ಮೇಲೆ ಗಾಡಿಗಳು ಓಡಾಡುವಾಗ ಸುಗಮ ಸಂಚಾರ ವ್ಯವಸ್ಥೆ, ನಮ್ ಅಡ್ಡಾದಿಡ್ಡಿ ಓಡಿಸ್ಬಾರ್ದು, ರೂಲ್ಸ್ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ.
ಸಿಗ್ನಲ್ಗಳು ನೋಡ್ಕೊಂಡು ಓಡಿಸ್ಬೇಕು, ಸಿಗ್ನಲ್ ಮೂವ್
ಆಮೇಲೆ ಅವ್ರಿಗೆ ತಪ್ಪಿದವ್ರಿಗೆ ದಂಡ ಹಾಕೋದಿರ್ತೈತಿ. ನಿಮ್ಮ ಮನೆಯವ್ರಿಗೆ ಹೇಳ್ರಿ, ನಿಮ್ಮ ಮನೆಯವ್ರ ಫಾದರ್ ಬರ್ತಿರ್ತಾರ, ಅಣ್ತಮ್ಮರು ಬರ್ತಿರ್ತಾರ, ಹೆಲ್ಮೆಟ್ ಹಾಕೊಂಡ್ ಬರಕ್ ಹೇಳ್ರಿ. ಗಾಡಿಗಳು ಡಿ ಎಲ್ ಡಾಕ್ಯುಮೆಂಟ್ಸ್ ಅತ್ಯಂತ ಸುಚ ಸುಸಜ್ಜಿತವಾದ ಕಂಡೀಷನ್ದಾಗ ಇಟ್ಕೊಂಡ್ ಬರಕ್ ಹೇಳ್ರಿ ಗಾಡಿ. ಹಾ, ಲೈಸೆನ್ಸ್, ಡಾಕ್ಯುಮೆಂಟ್ಸ್.
ಲೈಸೆನ್ಸ್, ಇನ್ಶೂರೆನ್ಸ್, ಹೆಲ್ಮೆಟ್. ನಿಮ್ಮ ಮನೆ ನಿಮ್ಮ ಫಾದರ್ ನಿಮ್ಮ ಬ್ರದರ್ ಯಾರೇ ಇರಲಿ ಅವರೆಲ್ಲ ಹೆಲ್ಮೆಟ್ ಹಾಕೊಂಡು ಓಡಾಡಕ್ ಹೇಳ್ಬೇಕು ಅವರಿಗೆಲ್ಲ. ನೀವೆಲ್ಲ ಎಜುಕೇಟೆಡ್ ಅದಿರಲ್ಲ,
ಈಗ ಇನ್ ಇನ್ ಇನ್ನು ಸ್ವಲ್ಪ ಬರೋ ದಿನಗಳ ಅಂದಾಗ ಎಲ್ಲ ಕ್ಯಾಮ್ರಾಗಳು ಹಾಕಿವು, ಎಲ್ಲ ಕ್ಯಾಮ್ರಾಗಳು ಹಾಕಿ ಅಲ್ಲಿ ಅಳವಡ್ಸಕ್ ಸ್ಟಾರ್ಟ್ ಮಾಡ್ಯಾರ.
ಆಟೋಮೆಟಿಕ್ ಕ್ಯಾಚ್ ಆಗ್ತದ ಹೆಲ್ಮೆಟ್ ಏನೇ ಇರಲಿ.
ಈಗ ಕ್ಯಾಮ್ರಾಗಳಿಂದ ನಿಮ್ಗೆ ಹೆಲ್ಮೆಟ್ ಹಾಕಿದ್ದು, ನಿಮ್ ಟ್ರಾಫಿಕ್ ಅವೇ ಏನಾದ್ರು ವ್ಯಾಲ್ಯೂಯೇಷನ್ ಮಾಡಿದ್ರ ಆಟೋಮೆಟಿಕ್ ಆಗಿ ಕ್ಯಾಪ್ಚರ್ ಆಗುತ್ತೆ. ಕ್ಯಾಪ್ಚರ್ ಆಗಿ ನಿಮ್ ಗಾಡಿ ನಂಬರ್, ಆಮೇಲೆ ನಿಮ್ ಪೋಸ್ಟ್ ಮುಖಾಂತರ ದಂಡ ಬರುತ್ತೆ.
ಯಾರು ಹೆಲ್ಮೆಟ್ ಹಾಕೊಂಡಿಲ್ಲ
ಯಾರು ಏನ ಒಟ್ಟು ಟ್ರಾಫಿಕ್ ವೈಲೇಷನ್ ಮಾಡಿದವ್ರಿಗೆ ನೀವು ಮಾಹಿತಿ ಹೇಳ್ಬೇಕು ನಿಮ್ಮ ಮನೆಯವ್ರಿಗೆ, ಹಿಂಗೈತ್ರಿ, ಹಿಂಗ ಹಾಕೊಂಬರ್ರಿ, ಇಂಥ ರೂಲ್ಸ್ ಫಾಲೋ ಮಾಡ್ಕೊಡ್ರಿ ಅಂತೇಳಿ. ಹಾ, ಎಲ್ಲೇ ಇರ್ಲಿ ಪಬ್ಲಿಕ್ ರೋಡ್ ಮ್ಯಾಗ ಬಂದಾಗ ಅವೆಲ್ಲ ಫಾಲೋ ಮಾಡ್ಕೊಂಡಿರಿ. ಇದು ಸಂಚಾರಿ ಪೊಲೀಸ್ ಠಾಣೆ. ಹಾ, ವಿಜಯಪುರ ನಗರದಾಗ ಏನು ಸಂಚಾರಿ ಸಿಗ್ನಲ್ ಹೇಳ್ದ ಇಲ್ಲಿಂದ ಮಾನಿಟರ್ ಆಗ್ತಾರೆ.
ಸಿಗ್ನಲ್ ಕೊಡೋರು ಅವ್ರಿಗೆ ಸಿಗ್ನಲ್ ಕೊಡೋದು ತಿಳ್ಕೊಬೇಕು. ಹಿಂಗೆ ಹಿಂಗೆ ಬಂದ್ರೆ ಹಿಂಗೆ ನಡ್ಕೋತ ಬರ್ತಾರೆ.
ಬರುವಂತ ವಾಹನಗಳನ್ನು ನಿಲ್ಲಿಸಲು ಕೊಡುವ ಸೂಚನೆ.
ಹೊರ ಹೊರ ನಿಂದ್ರಿ.
ಸಿಗ್ನಲ್ ನಂಬರ್ ಮುಂದೆ ಬರುವಂತ ವಾಹನಗಳು.
ಏ ಹಂಗಲ್ರಿ ಸರ್, ಸರಿ ಸರಿ ಸುಮ್ ಮೇಡಮ್ ತೋರಿಸ್ದಂಗೆ ಇದು.
लगाते हैं, लगान लगा तो मैं हूँ तो हाँ लगा।
ಮ್ಯಾಂಡೇಟರಿ ಕಾಶನರಿ ಇನ್ಫಾರ್ಮೇಶನ್.
ಸಿಗ್ನಲ್ ನಂಬರ್ ಫೈವ್ ಹಿಂಭಾಗದ ಹಿಂಭಾಗ, ಎಡಭಾಗ ಮತ್ತು ಮುಂಭಾಗದಿಂದ ಬರುವ ವಾಹನಗಳನ್ನು ನಿಲ್ಲಿಸಲು ಬಲಭಾಗದಿಂದ ಬಂದು ಚಾಲಕ ತನ್ನ ಬಲಭಾಗಕ್ಕೆ ತಿರುಗಿ ಹೋಗಲು ಕೊಡುವ ಸೂಚನೆ.
ನೀವು ನೋಡಿರೇನು? ನೋಡಿಲ್ಲ.
ಸಿಗ್ನಲ್ ನಂಬರ್ ಸಿಕ್ಸ್ ಎಲ್ಲಾ ದಿಕ್ಕುಗಳ
ಈ ಚಿಹ್ನೆಗಳೆಲ್ಲ ಹಾಕಿರ್ತಾರೆ ತಂಗಿ ಹೈವೇ. ಇದು ಕಡ್ಡಾಯ ಚಿಹ್ನೆ.
ಇವೆಲ್ಲ ಸಿಗ್ನಲ್ ಸಿಗ್ನಲ್ ಚಾನಲ್ಗಳಿವೆಲ್ಲ
ಇದು ಕಾಣಿಸ್ಬೇಕು ನೋಡಿ ಸಿಗ್ನಲ್ಸ್. ಇದು ಮ್ಯಾಂಡೇಟರಿ, ಕಾಶನರಿ, ಇನ್ಫಾರ್ಮೇಶನ್ ಅಂತೇಳಿ ಮೂರು ಸಿಗ್ನಲ್ ಚಿಹ್ನೆಗಳಿರ್ತಾವ.
ಇನ್ಫಾರ್ಮೇಶನ್ ಚಿಹ್ನೆಗಳಿವು.
ನೀವು ಇವೆಲ್ಲ ಹೈವೇದಾಗ ಸಿಗ್ತಾವ ನಿಮ್ ರೋಡ್ ಮ್ಯಾಗ.
ಹೈವೇದಲ್ಲಿ ಸಿಗ್ತಾವ್ರಿ
ಇವು ಕಡ್ಡಾಯ ಚಿಹ್ನೆಗಳು ಮೇಲ್ಗಡೆ ರೌಂಡ್ ಆಕಾರದಾಗ ಇರ್ತಾವ. ಆಮೇಲೆ ಕಾಶನರಿ ಚಿಹ್ನೆಗಳು ನಿಮ್ಗೆ ಮುಂದೆ ಮಾಹಿತಿ ಹೇಳ್ತಿರ್ತಾವ. ಯಾವುದು? ತ್ರಿ ತ್ರಿಭುಜಾಕಾರ, ಕರೆಕ್ಟಾ?
ಜಾಸ್ತಿ ಕಡೆ ಹೆಂಗ್ ಬೇಕಾದ್ರೆ ರೋಡ್ ಹಾಕ್ರಿ, ಹೆಂಗ್ ಬೇಕಾದ್ರೆ
ಟ್ರಯಾಂಗಲ್. ಆತ ಇನ್ಫಾರ್ಮೇಶನ್ ಏನಿರ್ತಾವ ಇವು ಬಾಕ್ಸ್ ಇನ್ಫಾ ನಿಮ್ಮ ಮಾಹಿತಿ.
ಸಿಗ್ನಲ್ಗಳು ನೋಡ್ಕೊಂಡ್ಬಿಟ್ಟು ನಾವು
ಮುಂದೆ ಟೆಲಿಫೋನ್ ಬೂತ್ ಐತೆ, ಹಾಸ್ಪಿಟ್ಲ್ ಐತೆ, ಹೋಟೆಲ್ ಇದಾವ ಅಂತೇಳಿ ಮಾಹಿತಿ ಕೊಡ್ಲಾಕ ನಿಮ್ಗೆ.
ಹಾ ರೋಡಿಗೆ ಇರ್ತಾವ, ಹವೆ ರೋಡಲ್ಲಿ ಇರ್ತಾವ ಇವೆಲ್ಲ ಸಿಗ್ನಲ್ಗಳು.
ಇವು ಹೈವೇದಾಗ ಕಡ್ಡಾಯ ಚಿಹ್ನೆಗಳು.
ಕಡ್ಡಾಯ ಚಿಹ್ನೆಗಳು ಎಲ್ಲಿ ಹಾಸ್ಪಿಟಲ್ ಹಾಸ್ಪಿಟಲ್ ಟರ್ನಿಂಗ್ ಇದ್ದಲ್ಲಿ ಇವೆಲ್ಲ ಇರ್ತಾವ ಚಿಹ್ನೆಗಳು.
ಇವ್ ನೋಡಿದ್ರಿ ಚಿಹ್ನೆಗಳ? ಹಾ, ಎಲ್ಲ ಹೈವೇದಾಗ ಎಲ್ಲ ಹೋಗುವಾಗ ಕಾಣಿಸ್ತಿರ್ತಾವ.
ಸೈಕಲ್ ಸೈಕಲ್ ಒಳಗೆ ಏನ್ ಸೈಕಲ್ ಏನ್ ಇರ್ತದ ಅವೆಲ್ಲ ಮಾಹಿತಿ ಇವೆಲ್ಲ.
ಇವು ಏನೋ ಇದನ್ನ ಮಾಡ್ತಾವ ನೀವು ನೋಡ್ಬೇಕಲ್ಲಿ ಯಾವ್ಯಾವ ಥರ ಅದಾವ ಅಂತೇಳಿ. ನಾಳೆ ನೀವು ಗಾಡಿ ಡ್ರೈವಿಂಗ್ ಮಾಡ್ತಿರ್ತೀರಲ್ಲ, ಇವು ಮುಂದೆ ನಿಮಗೆ ನೂರು ಬಿಫೋರ್ ಟೂ ಹಂಡ್ರೆಡ್ ಮೀಟ್ರ್ ಚಿಹ್ನೆಗಳು ಹಾಕಿರ್ತಾರೆ ಎರಡು ಸೈಡ್.
ಮತ್ತು ಅಲ್ಲಿ ಸಿಗ್ನಲ್ಗಳು ಚಿಹ್ನೆಗಳು ಸೈಕಲ್ ಓಡ್ಸೋದ, ಫೋರ್ ವೀಲರ್ ಓಡ್ಸೋದ, ಫೋರ್ ವೀಲರ್
ಆ ಕಡೆಯವ್ರಿಗೆ ಹಾಕಿರ್ತಾರೆ ಹೋಗಾಗ, ಈ ಕಡೆಯವ್ರಿಗೆ ಹಾಕಿರ್ತಾರೆ.
ಮೇಡಮ್ ರೇ, ಕೈ ಮಾಡೋಣ ಮತ್ತೆ ಒಂದು ಆಕ್ಷನ್.
ಓಡಿಸ್ಬೇಕಂದ್ರೆ ಸೀಟ್ ಬೆಲ್ಟ್. ಇದು ಗೊತ್ತಲ್ಲ, ಸಿಗ್ನಲ್ ನಂಬರ್ ಒನ್ ಹಿಂಭಾಗದಿಂದ ಬರುವಂತ ವಾಹನಗಳ ನಿಲ್ಲಿಸಲು ಕೊಡುವ ಸೂಚನೆ.
ಇವೆಲ್ಲ ತಿಳ್ಕೊಂಡಿರ್ಬೇಕು. ಇವು ನಾವು ಡ್ರೈವಿಂಗ್ ಕಲೀಲಿಲ್ಲ ಅಂದ್ರೂ ಇದು ನಮ್ಮ ಮಾಹಿತಿ, ಇದ್ರ ಮ್ಯಾಗಾದ್ರೂ ಗಾಡಿ ಓಡಿಸ್ಬೇಕು, ಗೊತ್ತಾಯ್ತು?
ಅವು ಸಿಗ್ನಲ್ ಕರ್ವಿಂಗ್, ಹೆಂಗ್ ಕರ್ವಿಂಗ್ ತಗೋಬೇಕು, ಯೂ ಟರ್ನ್ ಮತ್ತು ಓವರ್ಟೇಕಿಂಗ್, ಅದು ಆ ಸಿಗ್ನಲ್ ಇದ್ರೆ ಓವರ್ ಮಾಡಬಾರ್ದು ಅಂತ ಅರ್ಥ.
ಚಿಹ್ನೆಗಳ ಮ್ಯಾಗ ಓಡಿಸ್ಬೇಕು ನಾವು.
ಹಿಂಗೆ ಹಾರ್ನ್, ಇದು ನೋ ಪಾರ್ಕಿಂಗ್ ಇರ್ತೈತಿ, ನೋ ಪಾರ್ಕಿಂಗ್ ಇದು ಎಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇದ್ದಲ್ಲಿ ಯಾರು ಗಾಡಿ ನಿಂದಿಸ್ಬಾರ್ದು. ನಮ್ಮ ಪೊಲೀಸರು ತೊಗೊಂಡಲ್ಲಿ ತೊಗೊಂಡ್ ಬಂದಿರ್ತಾರೆ.
ಬರ್ಕೊಂಡ್ಬಿಡ್ಬೇಕು ಮೇಡಮ್ ಅವ್ರಿಲ್ಲ, ಮೇಡಮ್ ಅವ್ರು ಟೂಯಿಂಗ್ ವೆಹಿಕಲ್ ಅಲ್ಲಿ ಬಂಜಾರ ಕ್ರಾಸ್,
ಸರಿ, ಎಸ್ I ಸರ್ಗೆ ಯಾರಿಗಾರ ಕಳಿಸ್ರಿ. ಎಸ್ I ಸರ್ಗೆ
ಅವರು ಬಂಜಾರ ಕ್ರಾಸ್ನ ಇದಾರ.
ಎಸ್
ಇಲ್ಲಿ ಯಾರು ಇಲ್ರಿ, ಇಲ್ಲಿ ಯಾರು ಇಲ್ಲ. ಎಲ್ಲಾರು ಅಲ್ಲಿ ಕೋರ್ಟ್ಗೆ ಹೋಗ್ಯಾರ, ಮೀಟಿಂಗ್ ಐತಿ, ಮೀಟಿಂಗ್ ಹೋಗ್ಯಾರಂತ್ರಿ. ಬಾಕಿ ಸರ್
ಅವ್ರೇನ್ ಲೈಸೆನ್ಸ್ ಗಾಡಿ ಓಡಿಸ್ತಾರೇನ್ರಿ?
ನಾಚ್ಬೇಡ ಬಾ, ಸ್ಟೇಷನ್ ನಿಮ್ಮದೈತಿ, ಕೆಲಸಗಾರ ಅಷ್ಟೇ.
ಯಾರು
ಹಾ ಹಾ ಸರ್ ಜನಗೋಡ್ ಸರ ಬರ್ರಿ, ಇಲ್ಲೇ ಕ್ಯಾಬ್ ತಗೊಂಬರ್ರಿ. ಸ್ವಲ್ಪ ಕವರ್ ಆರ್ ತಂಗಿ, ಸ್ವಲ್ಪ ಕವರ್ ಆರಿ. ಮಾಹಿತಿ ಹೇಳ್ತಾರ ಟ್ರಾಫಿಕ್ ಬಗ್ಗೆ ಮೇಡಮ್ ಅವ್ರು ಒಂಚೂರು ಒಂದ್ ಎರಡೇ ಹೇಳ್ತಾರ, ಗೊತ್ತಿದ್ದಟ್ಟ ನಮಗ್ ಗೊತ್ತಿದ್ದಟ್ಟ.
ಫುಟ್ಪಾತ್ ದಾಟೋದು ಮತ್ತೆ ಸಿಗ್ನಲ್ ಬಗ್ಗೆ ಆ ಇಂಟ್ರೆಸ್ಟ್ ಮೇಲೆ ಹೋಗ್ತಾ ಇರ್ತದೆ. ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರ್ತೈತೆ ಅದ್ರ ಮೇಲೆ ಹೋಗ್ತೈತೆ.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.